Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ನೇಹಿತರೆ, ಈ ದಿನ ಶಿವಮೊಗ್ಗ ನಗರದ ಕಲ್ಲಹಳ್ಳಿಯ ಅಭೀಷ್ಟವರದ ಶ್ರೀ ಮಹಾಗಣಪತಿ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತವಾದಂತಹ ಪರಿಚಯ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಎಲ್ಲಿ ನೋಡಿದ್ರಲ್ಲಿ ಗಣಪತಿಯ ದೇಗುಲಗಳನ್ನು ಕಾಣ್ತೇವೆ. ಆದರೂ ಒಂದೊಂದು ದೇಗುಲಗಳಲ್ಲೂ ಏನೋ ವಿಶೇಷತೆ, ಕಾರಣಿಕತೆ, ಸಾಂಸ್ಕೃತಿಕತೆ ಇದ್ದೇ ಇರುತ್ತೆ. ಈಗ ನಾನು ಹೇಳ್ತಾ ಇರುವಂಥ ಶಿವಮೊಗ್ಗ ನಗರದ ಕಲ್ಲಹಳ್ಳಿಯಲ್ಲಿರುವಂತಹ ಶ್ರೀ ಮಹಾಗಣಪತಿ ದೇವಸ್ಥಾನ ಸುಂದರವಾದಂತಹ ಪರಿಸರದಲ್ಲಿದೆ. ಭಕ್ತರ ಅಭೀಷ್ಟತೆಯನ್ನು ಈಡೇರಿಸುವ ಗಣಪತಿಯಾದ್ರಿಂದ ಇಲ್ಲಿಯ ಗಣಪತಿಯನ್ನು ಭಕ್ತರುಗಳು ಭಕ್ತಿಯಿಂದ ಅಭೀಷ್ಟವರದ ಶ್ರೀ ಮಹಾಗಣಪತಿ ಅಂತ ಹೇಳಿ ಕರೀತಾರೆ. ಸ್ನೇಹಿತರೆ, ಈಗ ನಾವು ದೇವಾಲಯದ ಮುಂದುಗಡೆ ಇದ್ದೇವೆ. ನಿಮಗೆ ಮುಂದುಗಡೆಯ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಸುಂದರವಾದಂತಹ ಪರಿಸರ, ಕಣ್ಣಿಗೆ ಕಾಣ್ತಾ ಇರುವಂತಹ ಸುಂದರವೆನಿಸಿರುವಂತಹ ಕಲ್ಯಾಣಿ. ಸಾಮಾನ್ಯವಾಗಿ ನಮ್ಮ ಶಿವಮೊಗ್ಗ ನಗರದಲ್ಲಿ ದೇವಸ್ಥಾನದ ಮುಂದುಗಡೆ ಇರುವಂಥ ಕಲ್ಯಾಣಿಯನ್ನು ನೋಡೋದು ಬಹಳ ಅಪರೂಪ, ಇಲ್ಲವೇ ಇಲ್ಲ ಅನ್ಸತ್ತೆ. ಇಲ್ಲಿರುವಂಥ ವಿಶೇಷತೆ ಅಂತಂದರೆ ನೋಡಿ, ಗಣಪತಿಯ ದೇವಾಲಯದ ಪಕ್ಕದಲ್ಲಿಯೇ ಗಣಪತಿ ದೇವಸ್ಥಾನಕ್ಕೆ ಸೇರಿರುವಂತಹ ವಿಶಾಲವಾದಂತಹ ಪರಿಶುದ್ಧವಾದಂತಹ ಕಲ್ಯಾಣಿ. ಅದರಲ್ಲೂ ಬೆಳಗ್ಗೆ ಆಗಿರಲಿ, ನೀವು ಸಂಜೆ ಹೊತ್ತಿಗಾಗಲಿ ಇಲ್ಲಿಗೆ ಬಂದರೆ ಇಲ್ಲಿಯ ಪ್ರಶಾಂತತೆಯನ್ನು ನೋಡ್ತಾ ನಾವು ಮಂತ್ರಮುಗ್ಧರಾಗಬಹುದು. ಸ್ನೇಹಿತರೆ, ದೇವಾಲಯದ ಹೊರಾಂಗಣದ ದೃಶ್ಯ, ದೇವಾಲಯದ ಮೇಲ್ಗಡೆ ಇರುವಂತಹ ಸುಂದರವಾದಂತಹ ಗೋಪುರ, ಆ ಗೋಪುರದ ಸುತ್ತ ಗಣಪತಿಯ ನಾನಾ ಪ್ರತಿಮೆಗಳು, ಗಣಪತಿಯ ನಾನಾ ರೂಪಗಳು, ಗಣಪತಿಯ ಶಕ್ತಿ ಗಣಪತಿ ಇರಬಹುದು, ಮಹಾಗಣಪತಿ ಇರಬಹುದು, ಹೀಗೆ ನಾನಾ ರೀತಿಯ ಗಣಪತಿಯ ಪ್ರತಿಮೆಗಳನ್ನು ನಾವು ದೇವಾಲಯದ ಮೇಲ್ಗಡೆ ನೋಡಬಹುದು. ಹಾಗೇನೆ ಸುಂದರವಾದಂತಹ ಗೋಪುರ, ಆ ಗೋಪುರದಲ್ಲೂ ಅಷ್ಟೇ ಮಹಾಗಣಪತಿ ರಾಕ್ಷಸನನ್ನು ಸಂಹಾರ ಮಾಡ್ತಾ ಇರೋದಾಗಲಿ ಅಥವಾ ತಾಯಿಯ ಮಡಿಲಲ್ಲಿ, ಪಾರ್ವತಿಯ ಮಡಿಲಲ್ಲಿರುವಂತಹ ಗಣಪತಿಯನ್ನು ನಾವು ನೋಡ್ತಾ ಇರಬಹುದು. ನೋಡ್ತಾ ನೋಡ್ತಾ ನಮ್ಮನ್ನು ನಾವೇ ಮರೆತು ಹೋಗುವಂತಹ ಸುಂದರವಾದಂತಹ ದೃಶ್ಯ ಇಲ್ಲಿದೆ ಸ್ನೇಹಿತರೆ.
ನೋಡಿ, ಮೇಲ್ಗಡೆ ಇರುವಂತಹ ನಿರ್ಮಲವಾದಂತಹ ಆಕಾಶ, ಅದರ ಕೆಳಗೆ ನೋಡ್ತಾ ಇರುವಂತಹ ರಾಜಗೋಪುರ ಅಥವಾ ವಿಮಾನ ಗೋಪುರ, ಹಾಗೇನೆ ದೇವಾಲಯವನ್ನು ನಾವು ನೋಡ್ತಾ ಇದ್ದೀವಿ ಹೊರಗಡೆಯಿಂದ. ಸ್ನೇಹಿತರೆ, ಸುಮಾರು ಹದಿನೆಂಟು ವರ್ಷಗಳ ಹಿಂದೆ ಶೃಂಗೇರಿಯ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳಿಂದ ಬ್ರಹ್ಮ ಕುಂಭಾಭಿಷೇಕದಿಂದ ನೆರವೇರಿದ ಈ ಮಹಾಗಣಪತಿಯ ದೇವಸ್ಥಾನ ಅತ್ಯಂತ ಸುಂದರ ಶೋಭಾಯಮಾನವಾಗಿ ಇದೆ. ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ದೇವಾಲಯದ ಹೊರಾಂಗಣದ ಸುತ್ತ ಬರ್ತಾ ಇದ್ದೇವೆ. ಹಾಗೆ ಅಲ್ಲಿಂದ ನಿಮಗೆ ದೇವಾಲಯದ ಗೋಪುರದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿರುವಂತಹ ಮಹಾಗಣಪತಿ ಅಂದರೆ ನಿಮಗೆ ಹೇಳಿದ ಹಾಗೆ ಇವನು ಮಹಾಗಣಪತಿ ಜೊತೆಗೆ ಅಭಿಷ್ಟ ವರದಾಯಕ. ಹಾಗಾಗಿ ಈ ಗಣಪತಿಯನ್ನ ಇಲ್ಲಿ ಏನಂತ ಕರೀತಾರೆ ಅಂದರೆ ಒಂದು ಶ್ಲೋಕವೇ ಇದೆ, ಅಭೀಷ್ಟ ವರದಾಧೀಶ ಅಭೀಷ್ಟ ಫಲದಾಯಕ ದುಷ್ಟಾರಿಷ್ಟ ವಿನಾಶಾಯ ಪ್ರಸೀದ ಗಣನಾಯಕ. ಈ ಶ್ಲೋಕದಲ್ಲೇನೆ ಎಲ್ಲವನ್ನ ಕೊಡುವಂಥವನು, ನಮ್ಮ ಇಷ್ಟಾರ್ಥವನ್ನು ಈಡೇರಿಸೋನು, ಅಷ್ಟೇ ಅಲ್ಲ ನಮ್ಮ ದುಷ್ಟ ಅರಿಷ್ಟಗಳನ್ನು ನಾಶ ಮಾಡುವಂತಹ ಪ್ರಸೀದ ಗಣನಾಯಕನಾಗಿದ್ದಾನೆ ಇಲ್ಲಿರುವಂತಹ ಗಣಪತಿ. ಸ್ನೇಹಿತರೆ ಸ್ನೇಹಿತರೆ ಹೊರಾಂಗಣದ ದೃಶ್ಯವನ್ನು ತಾವು ನೋಡಿದ್ದೀರಿ. ಈಗ ನಾನು ಈ ಗಣಪತಿಯ ದೇವಾಲಯದ ಒಳಗಡೆ ಪ್ರವೇಶವನ್ನು ಮಾಡ್ತೇನೆ. ಸ್ನೇಹಿತರೆ, ಇಲ್ಲಿರುವಂತಹ ಗಣಪತಿ ಹೇಗಿದ್ದಾನೆ ಅಂತಂದರೆ, ಈ ಮಹಾಗಣಪತಿ ಐದು ಅಡಿಯ ಕಪ್ಪು ಶಿಲೆಯಲ್ಲಿ ಇದ್ದಾನೆ. ಸಾಮಾನ್ಯವಾಗಿ ನಮ್ಮ ಶಿವಮೊಗ್ಗ ನಗರದಲ್ಲಿ ಇರುವಂತಹ ಗಣಪತಿ ದೇವಸ್ಥಾನಗಳಲ್ಲಿ ಇರುವಂತಹ ಗಣಪತಿಯ ವಿಗ್ರಹಗಳಿಗಿಂತ ಇಲ್ಲಿರುವಂತಹ ಗಣಪತಿಯ ವಿಗ್ರಹ ಸ್ವಲ್ಪ ದೊಡ್ಡದು. ಅಷ್ಟೇ ಅಲ್ಲ, ನೋಡೋದಕ್ಕೂ ಅಷ್ಟೇನೆ ಒಂದು ರೀತಿಯ ದಿವ್ಯ ತೇಜಸ್ಸನ್ನು ನಾವು ಇಲ್ಲಿ ಕಾಣ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈಗಾಗಲೇ ಹೇಳಿದಂತೆ ವಿಶಾಲವಾದಂತಹ ಹಜಾರವನ್ನು ನಾವು ನೋಡಬಹುದು ಇಲ್ಲಿ. ಹಾಗೇನೆ ಆ ಹಜಾರದಲ್ಲಿ ಗರ್ಭಗುಡಿ, ಸುತ್ತಲೂ ನಿಮಗೆ ಇಲ್ಲಿ ಗಾಳಿ ಬೆಳಕು ಬರ್ತಾ ಇದೆ. ಅದರ ಜೊತೆಗೆ ದೇವಾಲಯದ ಪಕ್ಕದಲ್ಲಿ ನಾವು ಮಹಾಗಣಪತಿಯ ದರ್ಶನಕ್ಕಿಂತ ಮುಂಚಿತವಾಗಿಯೇ ನಿಮಗೆ ಪಕ್ಕದಲ್ಲಿರುವಂಥ ಗರ್ಭಗುಡಿಯಲ್ಲಿರುವಂತಹ ನವಗ್ರಹಗಳನ್ನು ಅದರ ಗುಡಿಯನ್ನು ತೋರಿಸ್ತಾ ಇದ್ದೇನೆ.
ತಾವು ನೋಡ್ತಾ ಇದ್ದೀರಿ ನವಗ್ರಹಗಳ ಗುಡಿ. ಮಹಾಗಣಪತಿ ಎಲ್ಲಿರ್ತಾನೋ ಅಲ್ಲಿ ನವಗ್ರಹಗಳಿದ್ರೆ ನವಗ್ರಹಗಳಿಂದ ಬರುವಂಥ ದೋಷಗಳಾಗಲಿ ಅಥವಾ ಅಲ್ಲಿಂದ ತೊಂದರೆ ಇರುವಂಥದ್ದನ್ನು ಈ ಮಹಾಗಣಪತಿ ಆ ಸಂಕಷ್ಟಗಳನ್ನು ನಿವಾರಿಸ್ತಾನೆ ಅನ್ನುವಂತಹ ನಂಬಿಕೆ ನಮ್ಮದು. ಹಾಗಾಗಿಯೇ ಇಲ್ಲಿ ಪಕ್ಕದಲ್ಲಿಯೇ ನವಗ್ರಹಗಳ ಗುಡಿ ಇದೆ. ಒಂಬತ್ತು ಗ್ರಹಗಳನ್ನು ಇಲ್ಲಿ ತೋರಿಸ್ತಾ ಇದೆ. ಅತ್ಯಂತ ಸುಂದರವಾದಂತಹ ಮೂರ್ತಿಗಳ ರಚನೆ ಇದೆ.
ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ತಾವು ನೋಡ್ತಾ ಇದ್ದೀರಿ ಮಹಾಗಣಪತಿ.
ತಥಾ ಪುರುಷಃ ಪಾದೋऽಸ್ಯಃ ಭವತ್ಪುನಃ ತತೋ ವಿಶ್ವವ್ಯಾಘ್ರಾಮಸಾಸನಾಮೇ ಹಸ್ತಯೋರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಓಂ ತಸ್ಮಾತ್ ವಿರಾಜಾಯತೆ ವಿರಾಜೋಧಿಪುರುಷಃ ಪ್ರಜಾತೋತ್ಯರಿಕ್ರಮಶ್ಚಾತ್ ಮುಖೇ ಆಚಮನವಾಚಮనం ಸಮರ್ಪಯಾಮಿ.
ಪಶ್ಚಾತ್ ಸಮರ್ಪಯಾಮಿ.
ಓಂ ಯತ್ಪುರುಷೇಣ ಹವಿಷಾ ದೇವ ಯಮಧರ್ಮನಃ ವಸಂತೋ ಅಸ್ಯಾಸೀದಾಗ್ನಿಂ ಗ್ರೀಷ್ಮ ಇತ್ವ ಶರದ್ಧವೇ ಸ್ನಪಯಾಮಿ ಸ್ನಾನಂ.
ದೇವ ವಸಂತೋ ಅಸ್ಯಾಸಿದಾಗ್ನಿಂ ಸ್ನಪಯಾಮಿ ಸ್ನಾನಂ.
ಓಂ ಆಪೋ ಇಷ್ಟಾಮಯಿ ಭುವಸ್ತಾನ ಊರ್ಜೆ ದಧಾತನ ಮಹೇರಣ ಯಕ್ಷತೆ ಯೋ ವಶಿವತಮೋರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾದನಂಗವಾಮೋ ವೈಸ್ಯಕ್ಷಯ ಯುಮದ ಆಪೋ ಜನೇತಾನಃ.
ಆಪೋ ಭುವಸ್ತಾನ ಊರ್ಜೇತನಃ ಯೋ ವಶಿವಸ್ಯ ಭಾಜೇತನಃ ಮಾತರಃ ಮಾತರಃ ವಾಮೋ ಯಾತನಃ ಓಜನೇತಾಚನಃ.
ಶುದ್ಧೋದಕಸ್ನಾನಂ ಸಮರ್ಪಯಾಮಿ.
ಉದಕಸ್ನಾनं ಸಮರ್ಪಯಾಮಿ. ಶುದ್ಧೋದಕಸ್ನಾನಾನಂತರಂ
ಶುದ್ಧೋದಕಸ್ನಾನಾನಂತರಂ ಅಥ ಫಲಪಂಚಾಮೃತಸ್ನಾನಾಭಿಷೇಕಾಖ್ಯಂ ಕರ್ಮ ಕರಿಷ್ಯೆ.
ವಿಷೇ
ಆಪ್ಯಾಯ ಸೋಮನಮ ಸೋಮೋ ಗಾಯತ್ರಿ ಪಂಚಾಮೃತಸ್ನಾನ ಸ್ನಪನೆ ವಿನಿಯೋಗಃ.
ವಿಶ್ವತಃ ಸೋಮ
ಓಂ ಆಪ್ಯಾಯ ಸ್ವಸಮೇತು ವಿಶ್ವತಃ ಸೋಮವೃಷ್ಣ್ಯಂ ಭವಾವಾಜಸ್ಯ ಸಂಕಟೆ.
ಭವಾವಾಜಸ್ಯ ಸಂಕಟೆ
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಸದ್ಯೋ ನಮೋ ನಮಃ.
ಭವೇ ಭವೇ ನಾತಿ ಭವೇ ಭವ ಸ್ವಮಾಂ ಭವೋದ್ಭವಾಯ ನಮಃ.
ಭವೇ ಭವೇನಾದಿಭವೇ ಭವ
ಓಂ ಅಭೀಷ್ಟಕರ್ಮೇಣ ಕ್ಷೀರಸ್ನಾನಂ ಸಮರ್ಪಯಾಮಿ.
ನಮಃ. ಸಮರ್ಪಯಾಮಿ.
ಕ್ಷೀರಸ್ನಾನಾನಂತರಂ ಶುದ್ಧೋದಕಸ್ನಾನಂ ಸಮರ್ಪಯಾಮಿ.
ಸ್ನಾನಾನಂತರಂ ಸಮರ್ಪಯಾಮಿ. ಓಂ ಜ್ಞಾನಾಸ್ಮಯಾಮಿ.
ದಧ್ನಾಸ್ತಪಯಿಷ್ಯೆ. ಓಂ ದಧಿಗ್ರಾವಣೋ ಅಕಾರ್ಷಂ ವಿಷ್ಣೋರಶ್ವಸ್ಯ ವಾಜಿನಾಃ ಸುರಭಿನೋ ಮುಖಾಕರಪ್ರಣಾಯೋ ಶಿರಾಶಿರ.
ವಿಷ್ಣೋರಸ್ಯ ವಾಜಿನಃ ಶಿರಾಶಿರ.
ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಘೋರಘೋರತರೇಭ್ಯೋ तेभ्यो ಸರ್ವೇಭ್ಯೋ ನಮಸ್ತೆ ಅಸ್ತು ರೂಪೇಭ್ಯಃ.
ಓಂ ದಧಿಸ್ನಾನಂ ಸಮರ್ಪಯಾಮಿ.
ಸಮರ್ಪಯಾಮಿ.
ದಧಿಸ್ನಾನಾನಂತರಂ ಶುದ್ಧೋದಕಸ್ನಾನಂ ಸಮರ್ಪಯಾಮಿ.
ಸ್ನಾನಾನಂತರಂ ಸಮರ್ಪಯಾಮಿ.
ಓಂ ಆಜ್ಯೇನ ಸ್ನಪಯಿಷ್ಯೆ.
ಆಪ್ಯಾಯೇ
ಓಂ ಘೃತಂ ವಿವಿಕ್ಷರೆ ಘೃತಮಸ್ಯ ಯೋನಿರ್ಘೃತೇಶ್ವರೋ ಘೃತಮೋಸ ರಾಮ ಅನುಶ್ವರಮಾಪಹಮಾದಯ ಸ್ವಾಹಾ ಘೃತಂ ಶವೋಕ್ಷಹವ್ಯಂ.
ಶಿವಸ್ಯ ರಾಮನುಷ್ಯದಾಮ ಸ್ವಾಹಾ.
ಓಂ ಆಜ್ಯಸ್ನಾನಂ ಸಮರ್ಪಯಾಮಿ.
ಆಜ್ಯಸ್ನಾನಾನಂತರಂ ಶುದ್ಧೋದಕಸ್ನಾनं ಸಮರ್ಪಯಾಮಿ.
ಆಜ್ಯಸ್ನಾನಾನಂತರಂ ಶುದ್ಧೋದಕಸ್ನಾನಂ ಸ್ನಪಯಾಮಿ. ಓಂ ಮಧುನಾ ಸ್ನಪಯಿಷ್ಯೆ.
ಏ ಓಂ ಮಧುವಾತಾರಜಾಯತ ಮಧುಕ್ಷರಂತ ಸಿದ್ಧವಃ ಮಾಧ್ವೀರ್ನೌಷಧೌ ಮಧೂನಕ್ತಮದೌಷಧಃ ಮಧುಮತ್ಪಾರ್ಥ್ಯಮೃತಂ ವನಸ್ಪತಿರವನಃ ಮಧುಮಾನೋ ವನಸ್ಪತಿರ್ಮಧುಮಾನ್
ಓಂ ಮಧುವಾಧಾರಾಜಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷಧೀ ಮಧುನಕ್ತಮದೋಷಧಮಧುಮತ್ಪಾರ್ಥ್ಯಮೃತಂ ಪ್ರಜಾಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ನೋ वर्धमानमस्तु सूर्य मा दीर्घो भवन्तु नः।
भवन्तु नः।
मधुस्नानं समर्पयामि।
मधुस्नानं समर्पयामि।
मधुस्नानानन्तरं शुद्धोदकस्नानं समर्पयामि।
स्नानान्तमध्ये शुद्धोदकस्नानं समर्पयामि।
शर्करया स्नपयिष्ये।
ये ॐ
ॐ स्वादुर्भवस्व दिव्याय जन्मने स्वादुमित्राय स्वामी नामे स्वादुमित्राय वरुणाय वायवे बृहस्पते मधुमाङ्गलाभ्यः। शर्करास्नानं समर्पयामि। शर्करास्नानानन्तरं फल फलेन स्नपयिष्ये।
मध्ये आचमनं
याः फलिनीर्या अफला पुष्पा याश्च पुष्पिणीः बृहस्पतिप्रसूतास्तानो मुञ्चन्त्वमसः।
पुनः
ॐ इदं फलं मया देवा स्थापितं पुरतस्तव तेन मे सफलावाप्तिर्भवेत् जन्म जन्मनि। फलस्नानं समर्पयामि।
स्नानं समर्पयामि।
फलस्नानानन्तरं ॐ दूर्वोदकेन स्नपयिष्ये।
स्नानान्तमध्ये समर्पयामि।
ॐ काण्डात् काण्डात् प्रवहन्ति पुरुषं पुरुषं पुरे एवानो दूर्वे प्रतनुसहस्रेण शतेन च दूर्वोदकस्नानं समर्पयामि।
काण्डात् काण्डात् मोदकस्नानं समर्पयामि।
दूर्वोदकस्नानानन्तरं गन्धेन स्नपयिष्ये।
समर्पयामि।
ॐ गन्धद्वारान्दुराधर्षामन्तपुष्टाङ्करीषणीम् ईश्वरीं सर्वभूतानां त्वामनुपह्वये श्रियं।
ईश्वरीं सर्वभूतानां
गन्धोदकस्नानं समर्पयामि।
मोदकस्नानं समर्पयामि। मोदकस्नानं समर्पयामि।
गन्धोदकस्नानानन्तरम् अक्षतोदकस्नानं करिष्ये।
मोदकस्नानं समर्पये।
ॐ अर्चत प्रार्थप्रियमेधा सहस्र अर्चन्तपुत्रका उतपरकृष्णजल अक्षतोदकस्नानं समर्पयामि।
स्नानं समर्पयामि।
पुष्पोदकेन स्नपयिष्ये।
मोदकेन स्नायिष्ये।
ॐ योपां पुष्पं वेद पुष्पवान् प्रजावान् पशुमान् भवति।
ॐ योपा वेद
चन्द्रमा वा अपां पुष्पं पुष्पवान् प्रजावान् पशुमान् भवति।
पुष्पवान् प्रजावान् पशुमान् भवति।
य एवं वेद योपामायतनं वेद आयतनवान् भवति।
एवं वेद वामायतनं वेद आयतनवान् भवति। मोदकेन स्नानं समर्पयामि।
पुष्पोदकस्नानं समर्पयामि। अथ महाभिषेकः। ॐ अथर्वशीर्षपूर्वकमहाभिषेके विनियोगः।
विनियोगः। ॐ ತಿರುಗುಡಣ।
ಹೇಳ್ತಾರೆ ತಾಳಿ ಮಧ್ಯ ಯಾರು ಬೇಡ ಮಾತಾಡಿ. ಹಾಂ.
ॐ भद्रं कर्णेभिः शृणुयाम देवाः भद्रं पश्येमाक्षभिर्यजत्राः स्थिरैरङ्गैस्तुष्टुवांसस्तनूभिः व्यशेम देवहितं यदायुः।
शृणुयाम देवाः भद्रं पश्येमाक्षभिर्यजत्राः स्तुवांसस्तनुभिः यदायुः नो इन्द्रो रुद्रशवाः पूषा विश्वेदेवाः नस्ताक्षरो वरिष्ठनेमिः नो बृहस्पतिर्दधातु।
स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु। ॐ शान्ति शान्ति शान्तिः।
शान्ति शान्ति शान्तिः।
ॐ नमः।
ॐ नमस्ते ते त्वमेव प्रत्यक्षं तत्त्वमसि, त्वमेव केवलं कर्तासि, त्वमेव केवलं कर्तासि, त्वमेव केवलं कर्तासि, त्वमेव सर्वं ब्रह्मासि।
नमस्ते गणपते त्वमेव प्रत्यक्षं तत्त्वमसि त्वमेव केवलं कर्तासि त्वमेव केवलं भर्तासि त्वमेव केवलं हर्तासि त्वमेव सर्वं खल्विदं ब्रह्मासि। त्वं साक्षादात्मासि नित्यं।
त्वं साक्षादाशासि सत्यं ऋतं अस्मि सत्यं अस्मि अवत्वमाम् अव ವಕ್ತಾರಂ ಅವಧಾತಾರಂ ಅವಧಾತಾರಂ ಅವಾನೋಚಾನಮೋಷ್ಯಂ ಚನ್ ಚಾತಾತ್ ಅವಸ್ಥಾತ್ ಅವೋತ್ತರಾತಾತ್ ದಕ್ಷಿಣಾತಾತ್ ಅವಚತುರ್ಭಾತಾತ್ ಅವೋತ್ತರಾತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್.
ऋतं अस्मि सत्यम् अस्मि अवत्वं माम् अव ಅವತಾರಂ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೋಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತಾತ್ ಅವದಕ್ಷಿಣಾತಾತ್ ಅವಚತುರ್ಭಾತಾತ್ ಅವಾಧರಾತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್. ತ್ವಂ ವಾಗ್ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋಸೆ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸೆ.
ಸಚ್ಚಿದಾನಂದೋಸಿ ಬ್ರಹ್ಮಾಸಿ ಜ್ಞಾನಮಯೋ ವಿಜ್ಞಾನಮಯೋಸಿ.
ಸರ್ವಂ ಜಗದಿದಂ ಜಾಯತೆ ಸರ್ವಂ ಜಗದಿದಂ ತತ್ರಸ್ತಿಷ್ಠತೆ ಸರ್ವಂ ಜಗದಿದಂ ತ್ವಯ್ಯವೇವ ಈಶತೆ ಸರ್ವಂ ಜಗತ್ ತ್ವಯಿ ಪ್ರತ್ಯೇತೆ.
ತ್ವಂ ಜಗದಿದಂ ತತ್ವೋ ಜಾಯತೆ ಜಗದಿತಿ ಜಗದಿದಂ ತತ್ರ ತಿಷ್ಠತಿ ಜಗದಿದಂ ತತ್ರಿಮೇತಿ ಭೂಮಿರಾಪೋ ನಲೋ ನಭಃ ಚತ್ವಾರಿ ವಾಕ್ಪದಾನಿ ತ್ವಂ ಗುಣತ್ರಯಾತೀತಃ ಅವಸ್ಥಾತೀತಃ ತ್ವಂ ದೇಹತ್ರಯಾತೀತಃ ಕಾಲತ್ರಯಾತೀತಃ ಮೂಲಾಧಾರೋऽಸಿ ನಿತ್ಯಂ ತ್ವಂ ಶಕ್ತಿತ್ರಯಾತ್ಮಕಃ ತ್ವಾಂ ಯೋಗಿನೋ ಧ್ಯಾವಂತಿ.
ತ್ವಂ ಭೂಮಿರಾಪೋ ನಲೋ ನಭಃ ತ್ವಂ ಚತ್ವಾರಿ ವಾಕ್ಪದಾನಿ ತ್ವಂ ಗುಣತ್ರಯಾತೀತಃ ತ್ವಂ ಅವಸ್ಥಾತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ತ್ವಂ ಮೂಲಾಧಾರಸ್ಥಿತೋऽಸಿ ನಿತ್ಯಂ ತ್ವಂ ಶಕ್ತಿತ್ರಯಾತ್ಮಕಃ ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯಂ. ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಇಂದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಃ ಸ್ವರ್ವಂ.
ಬ್ರಹ್ಮಾ ವಿಷ್ಣು ವಾಯುಸ್ತು ಸೂರ್ಯಶ್ಚಂದ್ರಮಾ ನಮಃ ಭೂರ್ಭುವಸ್ವಃ.
ಗಣಾದೇನ್ ಪೂರ್ವಮುಚ್ಚಾರ್ಯ ವರ್ಣಾದೇನ್ ತದನಂತರಂ ಅನುಸ್ವಾರಃ ಪರತರಃ ಅರ್ಧೇಂದ್ರಸಿತಂ ತಾರೇತರುದ್ಧಂ ಏತತ್ವಂ ಸ್ವರೂಪಂ ಗಕಾರಃ ಪೂರ್ವರೂಪಂ ಅಕಾರೋ ಮಧ್ಯಮರೂಪಂ ಅನುಸ್ವಾರಶ್ಚಾಂತ್ಯರೂಪಂ ಬಿಂದುರುತ್ತರೂಪಂ ನಾದಸಂಧಾನಂ ಸಗಂಹಿತಾ ಸಂಧಿಃ ಸೈಷಾ ಗಣೇಶ ವಿದ್ಯಾ ಗಣಕರ್ಷಿಃ ಗಾಯತ್ರಿ ಛಂದಃ ಶ್ರೀ ಮಹಾಗಣಪತಿ ದೇವತಾ.
ಗಣಾದಿ ಪೂರ್ವಮುಚ್ಚಾರ್ಯ ವರ್ಣಾನಂತರಂ ತಾರೇಣ ರುದ್ಧಂ ಏತತ್ವಂ ಸ್ವರೂಪಂ ಗಕಾರೋ ಅಕಾರೋ ಮಧ್ಯಮರೂಪಂ ಅನುಸ್ವಾರಾಂತ್ಯರೂಪಂ ಬಿಂದುರರ್ಥರೂಪಂ ಸಮಿದಂ ಸಹಿತಾ ಸಂಧಿ ಗಣೇಶ ವಿದ್ಯಾ ಗಣಕರ್ಷಿ ಗಾಯತ್ರೀ ಛಂದಃ ಮಹಾಗಣಪತಿ ದೇವತಾ.
ಓಂ ಗಂ ಗಣಪತಯೇ ನಮೋ ನಮಃ.
ಗಣಪತಯೇ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಏಕದಂತಂ ಚತುರ್ಹಸ್ತಂ ಪಾಶಮಂಕುಶಧಾರಣಂ ರದಂ ಚ ವರದಂ ಹಸ್ತೆ ಬಿಭ್ರಾಣಂ ಮೂಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಂ ರಕ್ತವಾಸಂ ರಕ್ತಗಂಧಾಂ ಲೇಪ್ತಾಂಗಂ ರಕ್ತಪುಷ್ಪೈಃ ಸುಶೋಭಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಮಿತಿ ಸೃಷ್ಟ್ಯಾದೌ ಪ್ರಕೃತೇಃ ಪುರುಷಾತ್ ಪರಂ ಏವಂ ಧ್ಯಾಯತಿ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ.
ದಂತಂ ಚತುರಸ್తం ಪಾಶಾಂಕುಶಧಾರಣಂ ರದಂ ಚ ವರದಂ ಹಸ್ತೆ ಬಿಭ್ರಾಣಂ ಮೂಷಕಧ್ವಜಂ ಲಂಬೋದರಂ ಶುಕಂ ಕರ್ಣಂಚಾಸಕಂ ರಂಗಾನಲೇಪ್ತಂ ಲಂಬುಷ್ಪೈಃ ಪಾಪೈರ್ಭೂತ ಸಂಚಿತಂ ಯತ್ಸ್ಫುಟಮೋದಿತೇ ಪುರುಷಾತ್ ಪರಂ ಏವಂ ಗಣಪತಿ ನಮೋ ಯೋಗಿನಾಂ ವರಃ.
ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರವರಮೂರ್ತಯೇ ನಮೋ ನಮಃ.
ನಮೋ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ.
ಏತದ ಸರ್ವಶೀರ್ಷಂ ಯೋಧೀತೆ ಸ ಬ್ರಹ್ಮ ಭೂಯಾಯ ಕಲ್ಪತೆ ಸ ಸರ್ವತಃ ಸುಖಮೇಧತೆ ಸ ಸರ್ವವಿಘ್ನೈರ್ನ ಬಾಧ್ಯತೆ ಸ ಪಂಚಮಹಾಪಾಪಾತ್ ಪ್ರಮುಚ್ಯತೆ. ಸಾಯಮಧೀಯಾನೋ ದಿವಸಕೃತಂ ಪಾಪಂ ನಾಶಯತೆ ಪ್ರಾತರ್ಧೀಯಾನೋ ರಾತ್ರಕೃತಂ ಪಾಪಂ ನಾಶಯತೆ ಸಾಯಂ ಪ್ರಾತಃ ಪ್ರಯುಜ್ಯಾನಃ ಪಾಪೋ ಪಾಪೋ ಭವತಿ ಸರ್ವತ್ರಯಾಧೀಯಾನೋ ಪವಿತ್ರೋ ಭವತಿ ಧರ್ಮಾರ್ಥಕಾಮಮೋಕ್ಷಂ ಚ ವಿಂದತೆ. ಇದಮಥರ್ವಶೀರ್ಷಮಶಿಷ್ಯಾಯ ದೇಯಂ ಯೋ ಯಜ್ಞೋಹಾತ್ತಾಸತೆ ಸ ಪಾಪೀಯಾನ್ ಭವತಿ. ಸಹಸ್ರಾವರ್ತನಾತ್ ಯಯ್ಯಂ ಕಾಮೋಧೀತೆ ತಂತಮನೇನ ಸಾಧಯೇನ ಅನೇನ ಗಣಪತಿಮಭಿಷಿಂಚತೆ ಸ ವಾ ಅಗ್ನಿ ಭವತಿ ಚತುರ್ಥ್ಯಾ ಪುನಶ್ಚ ಜಪತೆ ಸ ವಿದ್ಯಾವಾನ್ ಭವತಿ ಇತ್ಯಥರ್ವಣವಾಕ್ಯಂ.
ಧೀಯತೆ ಭವತಿ ಭವತಿ ಭವತಿ.
ಬ್ರಹ್ಮಾವಿದ್ಯಾ ವರುಣವಿದ್ಯಾ ಮಧುವೇಂಕಟಾಚಲೇತಿ ಯೋ ದೂರ್ವಾಂಕುರೇ ವಿಜಯತೆ ಸ ವೈಶ್ರವಣೋ ಭವತಿ. ಯೋ ಲಾಜೇ ವಿಜಯತೆ ಸ ಯಶೋವಾನ್ ಭವತಿ ಸ ಮೇಧಾವಾನ್ यो मोदकसहस्रेण यजते स वाञ्छितफलमवाप्नोति।
ಭವತಿ.
यस्साज्य समित्रयजते स सर्वं लभते स सर्वं लभते। अष्टौ ब्राह्मणान् सम्यग्राहयित्वा सूर्यवर्चस्वी भवति। सूर्यग्रहे महानद्यां प्रतिमासन्निधौ वा जप्त्वा सिद्धमन्त्रो भवति। महाविघ्नात् प्रमुचते, महादोषात् प्रमुचते, महापापात् प्रमुचते, महाप्रत्यवायात् प्रमुचते। स सर्वविद्भवति सर्वविद्भवति य एवं वेद इत्युपनिषत्।
एवं वेद इत्युपनिषत्।
ॐ भद्रं कर्णे विशृणुयाम देवाः भद्रं पश्येमाक्षभिर्यजत्राः स्थिरैरङ्गैस्तुष्टुवांसस्तनूभिः यशेम देवहितं यदायुः।
भद्रं कर्णे विशृणुयामदेवाः पश्येमाक्षभिर्यजत्राः देवैस्तिष्ठ्वागंसतनूभिः एवं देवहितं यदायुः।
स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु।
स्वस्ति न इन्द्रो रुद्रश्रवाः पूषा विश्वे वेदाः नस्ताक्षरो अरिष्टनेमिः नो बृहस्पतिर्दधातु।
ॐ शान्तिः शान्तिः।
ॐ शान्ति शान्ति शान्तिः। समर्पयामि।
देवतामोदकं सदा विमुक्तिसाधकं कलाधरावतंसकं विलासिलोकरक्षकम् अनायकैकनायकं विनाशिते वदैत्यकं नताशुभाशुनाशकं नमामि तं विनायकं। न ते तरातिभीकरं नमोदितार्कभास्वरं न मत्सुरारिनिर्जरं न ताधिकापदुद्धरम् सुरेश्वरं निधेश्वरं गजेश्वरं गणेश्वरं महेश्वरं तमाश्रये परात्परं निरन्तरं समस्तलोकशङ्करं निरस्तदैत्यकुञ्जरं दरेतरोदरं वरं वरे भवक्त्रमक्षरं कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्। अकिञ्चनार्तिमार्जनं चिरन्तनोक्तिभाजनं पुरारिपूर्वनन्दनं सुरारिगर्वचर्वणं प्रपञ्चनाशभीषणं धनञ्जयादिभूषणं ಕಪೋಲದಾನವಾರಣಂ ಭಜೆ ಪೂರ್ಣವಾರಣಂ ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇವ तं ವಿಚಿಂತಯಾಮಿ ಸಂತತಂ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಜಲ್ಪತಿಂ ಪ್ರಭಾತಕೆ ಹೃದಿ ಸ್ಮರಂ ಗಣೇಶ್ವರಂ. ಅರೋಗತಾಮದೋಷತಾಂ ಸುಸಾಹಿತಿಂ ಸುಪುತ್ರತಾದ್ ಸಮಾಯುತಾಯುರಷ್ಟಭೂತಿಮಭ್ಯುವೈತಿ ಸೋಚಿತ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಓಂ ಕಾರ್ಯಂ ಮೇ ಸಿದ್ಧಿಮಾಯಾಂತು ಪ್ರಸನ್ನೇ ತ್ವಯಿ ಧಾತ್ರೆ ವಿಘ್ನಾವಿನಾಶಮಾಯಾಂತು ಸರ್ವಾಣಿ ಸುರನಾಯಕ ಅಭೀಷ್ಟವರದಾಧೀಶ ಅಭೀಷ್ಟಫಲದಾಯಕ ದುಷ್ಟಾರಿಷ್ಟವಿನಾಶಾಯ ಪ್ರಸೀದ ಗಣನಾಯಕ. ಸ್ವಸ್ತಿ ಶ್ರದ್ಧಾ ಮೇಧಾವಿಷ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರೇಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಗಣನಾಯಕ.
Marpalli Media YouTube ಚಾನಲ್ಲಿಗೆ ತಮ್ಮೆಲ್ರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಶಿವಮೊಗ್ಗದ ಕಲ್ಲಹಳ್ಳಿಯಲ್ಲಿರುವಂತಹ ಅಭೀಷ್ಟ ವರದಾಯಕ ವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇವತ್ತು ಇಲ್ಲಿನ ವಿಶೇಷ ಏನು ಅಂತಂದರೆ, ಇಲ್ಲಿ ಗಣೇಶ ಅಥರ್ವ ಶೀರ್ಷೋಪನಿಷತ್ ಮಂತ್ರದಿಂದ ಗಣಪತಿಗೆ ಅಭಿಷೇಕವನ್ನು ಮಾಡಿದ್ದಾರೆ. ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ಪ್ರಕಾಶ್ ಭಟ್ ಅವರನ್ನು ನಾನು ಈ ಗಣೇಶ ಅಥರ್ವ ಶೀರ್ಷೋಪನಿಷತ್ ಮಂತ್ರವನ್ನು ಗಣಪತಿಗೆ ವಿಶೇಷವಾಗಿ ಹೇಳಿ ಪೂಜೆ ಮಾಡ್ತಾರಲ್ಲ, ಅದರ ವಿಶೇಷತೆ ಏನು ಅಂತ ಹೇಳಿ ಕೇಳ್ತಾ ಇದ್ದೇನೆ. ನಮಸ್ಕಾರ ಪ್ರಕಾಶ್ ಭಟ್ರೆ. ಇವತ್ತು ತಾವು ತಮ್ಮ ದೇವಾಲಯದಲ್ಲಿ ಗಣೇಶ ಅಥರ್ವ ಶೀರ್ಷೋಪನಿಷತ್ ಮಂತ್ರವನ್ನು ಹೇಳಿದ್ದೀರಿ, ಅದರಿಂದ ಗಣಪತಿಯನ್ನು ಪೂಜೆ ಮಾಡಿದ್ದೀರಿ. ಇದರ ವಿಶೇಷ ಏನು?
ವಿಶೇಷವಾಗಿ ಗಣಪತಿಯನ್ನು ದೇವತೆಗಳ ಅಧಿಪತಿ ಅಂತ ಹೇಳ್ತಾರೆ. ಗಣಾನಾಂತ್ವಯತಿ ಅಂದರೆ ಗಣಪತಿಯು ಇಡೀ ಗಣಕ್ಕೆ ಅಧಿಪತಿಯೇ ಗಣಪತಿ ಅಂಥೇಳಿ. ಹಾಗಾಗಿ ಗಣಪತಿಯನ್ನು ಪೂಜೆ ಮಾಡಿದವರು ಯಾರೂ ಇಲ್ಲ. ಮಕ್ಕಳನ್ನು ಹಿಡಿದು ದೊಡ್ಡವರಿಗೆ ಆ ಗಣಪತಿಯನ್ನು ಬಹಳ ತುಂಬ ಪ್ರೀತಿ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ವಿಶೇಷವಾಗಿ ಅಥರ್ವ ಶೀರ್ಷ ಗಣಪತಿಗೆ ಅದು ಬರೆಯುವಂಥ ವಿಶೇಷವಾದ ಮಂತ್ರವೇ ಅಥರ್ವ ಶೀರ್ಷ. ಈ ಅಥರ್ವ ಶೀರ್ಷ ಆವಾಗಲೇ ನಾನು ಹೇಳಿದರೆ ಎಲ್ಲ ಅಭಿಷೇಕ ಮಾಡುವಾಗ ಇದರ ಅರ್ಥ ಏನಂದರೆ, ಏತದಥರ್ವ ಶೀರ್ಷಂ ಯೋಧೀತೆ ಸಬ್ರಹ್ಮ ಭೂಯಾಯ ಕಲ್ಪತೆ ಸಸರ್ವತಃ ಸುಖಮೇರತೆ ಸಸರ್ವ ವಿಘ್ನೇರ್ನ ಬಾಧ್ಯತೆ. ಈ ರೀತಿಯಾಗಿ ಫಲಶ್ರುತಿಯಲ್ಲಿ ಆ ಗಣಪತಿಯ ಅಥರ್ವ ಶೀರ್ಷ ಬಗ್ಗೆ ಹೇಳ್ತಾರೆ. ಈ ಗಣಪತಿಯ ಅಥರ್ವ ಶೀರ್ಷವನ್ನು ಹೇಳಿದರೆ ಸಾಯಮಧೀಯಾನೋ ದಿವಸಕೃತಂ ಪಾಪಂ ನಾಶಯತಿ. ಅಂದರೆ ಸಾಯಂಕಾಲ ಮಾಡಿದಂತಹ ಪಾಪವನ್ನು ಭಗವಂತ ಬೆಳಿಗ್ಗೆ ಅದನ್ನು ನಾಶ ಮಾಡ್ತಾನೆ. ಬೆಳಿಗ್ಗೆ ನಾವು ಅಥರ್ವಶೀರ್ಷ ಪಾರಾಯಣ ಮಾಡಿದರೆ ನಾವು ಬೆಳಿಗ್ಗೆ ಮಾಡಿದಂಥ ಎಲ್ಲ ಪಾಪಗಳನ್ನು ಸಾಯಂಕಾಲ ಅವನು ನಿವಾರಣೆ ಮಾಡ್ತಾನೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದೆ. ಅದೇ ಥರ ವಿಶೇಷವಾಗಿ ಗಣಪತಿಯನ್ನು ಸಾವಿರ ಸಂಖ್ಯೆಯಲ್ಲಿ ಯಾರು ಅಥರ್ವಶೀರ್ಷ ಅಭಿಷೇಕ ಅಥವಾ ಜಪವನ್ನು ಮಾಡ್ತಾರೋ ಅವರ ಎಲ್ಲ ಕಾಮನೆಗಳನ್ನು ಭಗವಂತನಾದ ಆ ಗಣಪತಿ ಈಡೇರಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ವಿಶೇಷವಾಗಿ ನಾಲ್ಕು ದ್ರವ್ಯಗಳಿಂದ ಗಣಪತಿಯನ್ನು ಹೋಮಿಸಿದ್ದಲ್ಲಿ, ಯಾವುದು ದ್ರವ್ಯ? ಅಥರ್ವಶೀರ್ಷದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ನಾಲ್ಕು ದ್ರವ್ಯದಲ್ಲಿ ಆ ಹೋಮಿಸಿದ್ದಲ್ಲಿ ವಿಶೇಷವಾದ ಫಲವನ್ನು ನಾವು ಪಡಿತೇವೆ ಅಂಥೇಳಿ. ಯೋ ಲಾಜೇರ್ಯತಿ ಸಯಶೋವಾನ್ ಭವತಿ ಯೋ ಮೋದಕ ಸಹಸ್ರೇಣ ಯಜತಿ ಸವಾಂಛಿತ ಫಲಮವಾಪ್ನೋತಿ ಅಂಥೇಳಿ. ಅಂದರೆ ಆ ಆಜ್ಯ ಒಂದು ತುಪ್ಪ, ಇನ್ನು ಲಾಜ ಅಂದರೆ ಅರಳು, ಇನ್ನು ದೂರ್ವೆಯಿಂದ ಹಾಗೂ ಮೋದಕದಿಂದ, ಈ ನಾಲ್ಕು ದ್ರವ್ಯದಿಂದ ಯಾರು ಹೋಮವನ್ನು ಮಾಡ್ತಾರೋ ಅವರೆಲ್ಲ ಕಾಮನೆಗಳನ್ನು ಆ ಭಗವಂತನಾದ ಗಣಪತಿಯು ಈಡೇರಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ಗ್ರಹಣ ಸಮಯದಲ್ಲಿ ಅವನ ಮುಂದೆ ಸೂರ್ಯಗ್ರಹೇ ಮಹಾನದ್ಯ ಪ್ರತಿಮಾ ಸನ್ನಿಧೋವಾ ಜಪ್ತ್ವ ಅಂತ ಹೇಳಿದ್ದಾರೆ. ಅಂದರೆ ಸೂರ್ಯಗ್ರಹಣ ಸಮಯದಲ್ಲಿ ಪ್ರತಿಮೆಯ ಮುಂದೆ ಆ ಗಣಪತಿ ಅಥರ್ವಶೀರ್ಷ ಅಭಿ ಪಾರಾಯಣವನ್ನು ಮಾಡಿದರೆ ಎಲ್ಲ ಪಾಪಗಳು ನಿವಾರಣೆ ಮಾಡ್ತಾರೆ. ಆಗ ಅವನು ಸಿದ್ಧಿಯನ್ನು ಅವನು ಕೊಡ್ತಾನೆ ನಮಗೆ ಅಂತ ಹೇಳಿ ಆ ಶಾಸ್ತ್ರ ಹೇಳಲ್ಪಟ್ಟಿದೆ. ಅದೇ ಥರ ಸಹಸ್ರ ಸಂಖ್ಯೆಯಲ್ಲಿ ಆ ಅಥರ್ವಶೀರ್ಷ ಯಾರು ಪಾರಾಯಣ ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲವನ್ನು ಅವರು ಮಾ ಇಚ್ಛಿಸಿದಂಥ ಎಲ್ಲ ಕಾಮನೆಗಳನ್ನು ಆ ಗಣಪತಿ ಈಡೇರಿಸ್ತಾನೆ ಅಂತೇಳಿ ಆತನೇ ಅಥರ್ವಶೀರ್ಷದಲ್ಲಿ ಆ ಭಗವಂತ ಗಣಪತಿ ಹೇಳಿದ್ದಾನೆ. ಹಾಗಾಗಿ ಅಥರ್ವಶೀರ್ಷ ವಿಶೇಷವಾಗಿ ಗಣಪತಿಗೆ ಅಭಿಷೇಕ ಮಾಡುವಂಥದ್ದು. ಇಲ್ಲಿ ಒಂದು ಸಮಯದಲ್ಲಿ ಸಾವಿರ ಅಥರ್ವಶೀರ್ಷ ಅಭಿಷೇಕವನ್ನು ಮಾಡಿ ಹೋಮ ಮಾಡಿದಂತಹದ್ದು ಇದೆ. ಹಾಗಾಗಿ ಅಂಥ ವಿಶೇಷವಾದ ಅಭೀಷ್ಟ ಗಣಪತಿಗೆ ಪ್ರತಿ ತಿಂಗಳು ಈ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಹಾಗೂ ಅಭೀಷ್ಟ ಗಣಪತಿಗೆ ವಿಶೇಷವಾಗಿ ಸಂಕಷ್ಟಿನ ಪ್ರತಿ ಸಂಕಷ್ಟದಲ್ಲಿ ಬೆಳಿಗ್ಗೆ ಗಣಹೋಮ, ಇಪ್ಪತ್ತೊಂದು ಲೀಟರ್ ಹಾಲಿನ ಅಭಿಷೇಕ, ಇನ್ನು ಆ ಗಣಹೋಮವನ್ನು ಹಾಗೂ ಸಾಯಂಕಾಲ ವಿಶೇಷವಾದ ಪೂಜೆಯನ್ನು ಮಾಡ್ತೇವೆ. ಅದೇ ಥರ ಸಾವಿರಾರು ಜನ ಬಂದು ಸೇರ್ತಾರೆ ಇಲ್ಲಿ ಅಂತ. ಯಾಕಂದರೆ ಅಂಥ ಅಭೀಷ್ಟವನ್ನು ಕೊಡುವನು ಅಂತ ಹೇಳಿ ಇದು ಸತ್ಯವೂ ಹೌದು ಇದು. ಯಾಕಂದರೆ ಕೇವಲ ಒಬ್ಬಿಬ್ಬರನ್ನಲ್ಲ, ತುಂಬ ಜನರು ಇಲ್ಲಿ ಆ ಫಲ ಪಡೆದಂತಹ ಇತಿಹಾಸವೂ ಇದೆ ಅಂತೇಳಿ. ಇನ್ನು ವಿಶೇಷವಾಗಿ ಅಂಗಾರಕ ಬಂದರೆ ಸಾವಿರ ಇನ್ನೂ ಎರಡು ಸಾವಿರ ಮೂರು ಸಾವಿರ ಜನ ಸಂಖ್ಯೆಯಲ್ಲಿ ಸೇರ್ತಾರೆ, ವಿಶೇಷ ಪೂಜೆಯನ್ನು ಮಾಡಿಸ್ತಾರೆ. ಇನ್ನು ಪ್ರತಿ ಅಂಗಾರಕಕ್ಕೂ ಇಲ್ಲಿ ಸಹಸ್ರ ಮೋದಕ ಮೋದಕಗಳಿಂದ ಹೋಮವನ್ನು ನಾವು ನಡೆಸ್ತೇವೆ. ಇದರಿಂದ ಜನಗಳಿಗೆ ಒಳ್ಳೆಯದಾಗಬೇಕೆಂಬ ಉದ್ದೇಶ ಇಲ್ಲ. ಹಾಗಾಗಿ ಅಭೀಷ್ಟ ಗಣಪತಿಯು ಎಲ್ಲರಿಗೂ ಕಲ್ಯಾಣವನ್ನು ಕೊಡಿ ಕೊಡಲಿ, ಮಂಗಳವನ್ನು ಕೊಡಲಿ ಅಂತ ನಾವು ಎಲ್ಲವೂ ನಾವು ಹಾರೈಸ್ತಾ ಇದ್ದೇವೆ.
ನಮಸ್ಕಾರ. ನಾನು ಪ್ರತಿ ದಿವಸ ಈ ದೇವಸ್ಥಾನಕ್ಕೆ ಬರ್ತೇನೆ. ಈ ದೇವಸ್ಥಾನ ಭಾರಿ ಕಾರಣಿಕ ದೇವಸ್ಥಾನ. ಎಷ್ಟು ನಮಗೆ ನಾವು ಕೇಳಿದ್ದೆಲ್ಲ ಕೊಡ್ತಾನೆ ದೇವರು. ಇದ್ರ ಬಗ್ಗೆ ಯಾವ ಚಿಂತೆ ಇಲ್ಲ. ಮತ್ತೊಂದು, ನಾವು ದೇವರ ಸೇವೆ ಎಷ್ಟು ಮಾಡಿದ್ರು ಅದು ಕಡಿಮೆ. ನನಗೊಂದು ಸಣ್ಣದೊಂದು ಸೇವೆ ಮಾಡೋಂಥ ಭಾಗ್ಯ ಕೊಟ್ಟಿದ್ದಾನೆ ದೇವರು. ಅದು ಡೈಲಿ ಬಂದು ನಾನು ಇದು ಮಾಡ್ತೇನೆ. ಭಾರಿ ಒಳ್ಳೆಯ ಕಾರಣಿಕ ದೇವಸ್ಥಾನ.
ನಮ್ಮ ಹೆಸರು ನಿರಂಜನ್ ಅಂತ. ಡೈಲಿ ಬೆಳಗ್ಗೆ ಬರ್ತಾ ಇರ್ತೀವಿ. ಬೆಳಗ್ಗೆ ಬಂದು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಬರೋದ್ರಿಂದ ಏನೋ ಒಂಥರ ಸಮಾಧಾನ. ಆಮೇಲೆ ಈ ದೇವಸ್ಥಾನದಲ್ಲಿ ಪ್ರತಿ ಸಂಕಷ್ಟಿ ದಿವಸನೂ ಪ್ರೋಗ್ರಾಮ್ ನಡೀತಾನೆ ಇರುತ್ತೆ, ಫಂಕ್ಷನ್ ಇರುತ್ತೆ. ಪ್ರತಿ ವಾರನೂ ಏನಾದ್ರು ಇದ್ದೇ ಇರುತ್ತೆ ಫಂಕ್ಷನ್ಗಳು.
ನಮಸ್ಕಾರ, ನನ್ನ ಹೆಸರು ರವಿ ಸಿಂಗ್ ಅಂತ. ನಾನು ಕಮ್ಮಿ ಅಂದರೂ ಒಂದು ಮೂರು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದು ಅದೇ ಕೆಲಸ ನಂದು, ಸ್ನಾನ ಮಾಡ್ಕೊಂಡು ಫಸ್ಟ್ ದೇವಸ್ಥಾನ ದರ್ಶನ, ದೇವ್ರ ದರ್ಶನ ಆದಮೇಲೆ ಮಿಕ್ಕಿದ ಕೆಲಸ, ಆಫೀಸ್ಗೆ ಹೋಗೋದು. ಮೊದಲು ಇಲ್ಲಿ ದೇವಸ್ಥಾನ ಒಂಥರ ನೆಮ್ಮದಿ ಇರುತ್ತೆ. ಇಲ್ಲಿಂದ ಹೋಗಿ ಬಂದಮೇಲೆ ಎಷ್ಟೇ ರಿಸ್ಕ್ ಇರಲಿ ಕೆಲಸ, ಮೊದಲು ಬರೀ ರಿಸ್ಕ್ ಇರ್ತಿತ್ತು ಕೆಲಸ. ಆಫೀಸ್ಗೆ ಹೋದರೆ ಅದು ಟೆನ್ಷನ್, ಈ ಟೆನ್ಷನ್, ಮನೇಲಿ ಹೋದರೆ ಅದು ಇದು ಪ್ರಾಬ್ಲಮ್ ಇರ್ತಿತ್ತು. ಇಲ್ಲಿ ಫಸ್ಟು ನಾನು ದೇವಸ್ಥಾನ ಒಬ್ಬರು ಸಜೆಷನ್ ಮಾಡಿದ್ರು ದೇ ಭಟ್ರು, ಬೆಳಿಗ್ಗೆ ಎದ್ದ ತಕ್ಷಣ ದೇವಸ್ಥಾನ ಗಣಪತಿ ದೇವಸ್ಥಾನಕ್ಕೆ ಹೋಗ್ರಿ ಅಂತ. ಅವಾಗಿಂದನೂ ನಾನು ಕಮ್ಮಿ ಅಂದರೂ ಒಂದು ನಾಲ್ಕು ವರ್ಷದಿಂದ ಗಣಪತಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಒಂಥರ ನೆಮ್ಮದಿ. ಇಲ್ಲಿ ಬಂದು ಹೋದರೆ ಫಸ್ಟು ಏನೇ ಕೆಲಸ ಆಗಲಿ ಸಲೀಸಾಗ್ಬಿಡುತ್ತೆ ನಂದು. ಎಷ್ಟೇ ಟೆನ್ಷನ್ ಇರಲಿ, ಎಷ್ಟೇ ಪ್ರಾಬ್ಲಮ್ ಇರಲಿ, ಆಫೀಸಲ್ಲೂ ಅಷ್ಟೇ, ಮನೇಲೂ ಅಷ್ಟೇ, ಏನೇ ಟೆನ್ಷನ್ ಇರಲಿ ಕೂಲಾಗಿ ಎಂಡ್ ಆಫ್ the day ಗಂಟನೂ ನಂಗೆ ಆರಾಮಾಗಿ ಆ ದೇವ್ರನ್ನ ನೆನೆಸ್ಕೊಂಡು ಕೆಲಸ ಮಾಡ್ತೀನಿ. ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ರಿಸ್ಕ್ ಇದ್ದರೂ, ನಾನು ಕೊರಿಯರಲ್ಲಿ ಕೆಲಸ ಮಾಡೋದು, ಏನೂ ತೊಂದರೆ ಇಲ್ಲ, ಆರಾಮಾಗಿ ಕೆಲಸ ಮಾಡ್ತೀನಿ. ಫಸ್ಟ್ ಇಲ್ಲಿ ಬಂದಾಗ ಒಂಥರ ನೆಮ್ಮದಿ. ಫಸ್ಟು ಇಲ್ಲಿ ಬಂದಾಗ ಬಂದರೆ ಏನೋ ಒಂದು ಮಾನಸಿಕ ಅಂದರೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹೆಲ್ತ್ ಪ್ರಾಬ್ಲಮ್ ಅಂದರೆ ಸ್ವಲ್ಪ ಆವಾಗವಾಗ ಮೂರು ಮೂರು ದಿವ್ಸಕ್ಕೆ ಹುಷಾರಿಲ್ದಂಗೆ ಮನೇಲಿ ಪ್ರಾಬ್ಲಮ್ಮು ಆ ಥರ ಇರ್ತಿತ್ತು. ಇಲ್ಲಿ ಬಂದು ಬರ್ತೀನಿ ಗಣಪತಿ, ಇಲ್ಲೇ ಅಂತಲ್ಲ, ಎಲ್ಲೋದ್ರು ನಾನು ಗಣಪತಿ ದೇವಸ್ಥಾನಕ್ಕೆ ಬರ್ತೀನಿ. ಇಲ್ಲಿ ನಮ್ಮ ಮನೆ ಹತ್ರನೇ, ಇಲ್ಲೇ ಹಿಂದೆನೇ ಇರೋದು. ಸೊ ಇಲ್ಲಿ ಬರ್ತೀನಲ್ಲ, ಬಂದು ಹೋದ್ಮೇಲೆ ನನಗೆ ಎಷ್ಟೋ ನೆಮ್ಮದಿ ಇದೆ. ಮನೇಲೂ ಅಷ್ಟೇ, ಅಮ್ಮ ಆರಾಮಾಗಿದ್ದಾರೆ, ನಾನು ನಮ್ಮ ವೈಫ್ ಆಗಲಿ ಏನೋ ಒಂಥರ ಮನೇಲಿ ಮೊದಲಾದ್ರೆ ಸ್ವಲ್ಪ ಕಿರಿಕಿರಿ ಇರ್ತಿತ್ತು. ಈಗ ಬೆಳಿಗ್ಗೆನೇ ಹೋಗಿ ಬಂದಮೇಲೆ ಒಂಥರ ಸ್ವಲ್ಪ ನೆಮ್ಮದಿ ಇರುತ್ತೆ, ಏನೂ ಟೆನ್ಷನ್ ಇರೋಲ್ಲ. ಬಂದು ಇಲ್ಲಿ ನೀಟ್ನೆಸ್ಸು ಇರುತ್ತೆ. ಒಂಥರ ಬಂದು ಒಂದು ಸ್ವಲ್ಪ ಕುತ್ಕೊಂಡು ಅಂದ್ರೂ ಒಂಥರ ತಣ್ಣಗಿರುತ್ತೆ, ನೆಮ್ಮದಿ ಇರುತ್ತೆ, ಒಂಥರ ಏನು ಬೇಜಾರಾಗಲ್ಲ. ದೇವರು ಫುಲ್ಲು ಕರೆಕ್ಟಾಗಿ ಆ ದೇವ್ರ ಪೂಜೆ ಮಾಡಿರ್ತಾರೆ, ಆ ನೋಡ್ಕೊಂಡು ಹೋಗಿ ಆ ಆಶೀರ್ವಾದ ತೊಗೊಂಡು ಹೋದರೆ ಏನೂ ಪ್ರಾಬ್ಲಮ್ ಆಗಲ್ಲ.